ಇನ್ನೇಗ ಒಂದು ಕಾಮಿಡಿ ಅದು ಗೊತ್ತ ನಿಂಗೆ? ಇಲ್ಲಿ ದಾರಿಗಾದ್ಲಿರ್ತಂತ ಆಚೆ ಕಡೆ ಬಂದಿವ. ನಿಮ್ಮ ಮಾವ ಒಬ್ಬ ಬೈಕ್ ಮ್ಯಾಗ ಮೋಟ್ರ್ ಚಾಲು ಮಾಡಕ್ ಅವಸರ ಮಾಡಿ ಹೊಂಟಿದ್ದ. ನಮಗ್ ದಾರಿ ಗೊತ್ತಲಾರದಕ್ಕ ಕಾಕ ಇಲ್ಲೇ ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಎಲ್ಲಿ ಐತೆ ಅಂದೆ. ಹಿಂಗ್ ಹೋಗಿ ಕಿರಾಣಿ ಅಂಗಡಿ ಪೂಲ್ ಮ್ಯಾಗ ಹೋರಿ ಅಂದವ. ನಾ ಅಂದೆ ಕಾರ್ಯಕ್ರಮ ಚಲೋ ಐತೆ ನಾನು ಅಂದೆ. ಏ ಆಗೈತಲ್ಲ ಪುಲ್ ಗಾದ್ಲೈತೆ ಅಂದ. ಯಾರ್ಯಾರು ಬಂದಾರ ಅಂದೆ ಅವನ.
ಹಾ
ಹಾ ಪುರುಷೋನ ವೀರು ಮೈಲಾರಿ ಮೂರು ಮಂದಿ ಹಾಡತ್ತಾರ ಭರ್ಜರಿ ಅಂದವ.
ಹೌದಾ? ಹ್ಮ್.
ನಾ ಅಂದೆ ನಾ ಅಲ್ಲೇ ಅದೀನಿ ಕಾಕ, ತಿಂಡಿಲಿ ಹಾಡತ್ತಾರ. ನಾ ಅಂದೆ ನಾನಾ ಸನ್ಮಾನ ಮಾಡಿ ಬಂದೀನಿ ಅವ್ರಿಗೆ ಮೈಲಾರಿಗೆ ಅಂದವ. ನಾ ಅಂದೆ ಹಾಗಾರ ಅವ ಅಲ್ಲಿರೋ ಮೈಲಾರಿ ನಾ ಹುಚ್ಚೊಳ ಮಗ ಅಂದ್ಯಾನ ಅಲ್ಲೇ. ಅವ ಇಕ್ಕಟ್ಟು ಗೊತ್ತಾತ್ ನನಗೆ, ಅವನ್ ತಪ್ಪಲ್ಲದ, ಅವ ತೊಗೊಂಡ ಬ್ರ್ಯಾಂಡ್ ತಪ್ಪದ, ಹಾ ನೋಡಿ ವಿಚಾರ ಮಾಡ.
ಚಾಯ್ಸ್.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಅದ್ಭುತವಾದ ಸೌಂಡ್ ನಮ್ಮ ಮಲೆ ಮಹದೇಶ್ವರ ಸೌಂಡ್ ಸಿಸ್ಟಮ್ ಅಲಕನೂರು, ಬಹಳ ಬೆಂಕಿ ಸೌಂಡ್ ಅನ್ನ ಬೆಂಕಿ ಬಿರುಗಾಳಿ. ಈಗ ಕೇಳಿ ಮತ್ತೊಂದು ಗೀತೆ ನಮ್ಮ ತಂಡದ ಖ್ಯಾತ ಗಾಯಕಿ ಲಕ್ಷ್ಮೀ ವಿಜಯಪುರ ಅವರ ಕಂಠ ಸಿರಿಯಲ್ಲಿ. ಏ ಅಣ್ಣ ಇವರು ಇವ್ರು ಎಲ್ಲಾದ್ರ ಅಕ್ಕಗಳು ಡ್ಯಾನ್ಸರ್ ರೆಡಿ ಆದಾರಿಲ್ಲ ಅಣ್ಣ? ಏ ಬೀರು ನಾಷ್ಟ ಮಾಡತ್ತಾರಣ್ಣ, ಅತ್ತ ಚಾ ಕುಡ್ದು ಬಾತಿ ಅಲ್ಲ. ಓಕೆ, ಈ ಗೀತೆ ನಂತರ ನಮ್ಮ ತಂಡದ ನೃತ್ಯಗಾರ್ತಿಯರನ್ನ ವೇದಿಕೆಗೆ ಬರಮಾಡಿಕೊಂಡ ಹಾಗೆ ನಿಮಗೊಂದು ಸ್ಟೋರಿ ಹೇಳಿದೀನ್ರಿ ನಾ ಕಾಕಂದ. ಮ್ಯೂಸಿಕ್ ಮೈಲಾರಿ ಸನ್ಮಾನ ಮಾಡಿ ಬಂದಿನ ಅಂದಲ್ಲಿ ಇದ ಕಾಕ ನೋಡ್ರಿ. ಓಕೆ, thank you. ಬರ್ಲಿ ಕಾಕ, thank you thank you. ತೀಕ ತುಕಾರಾಮ್ ಕಾಕ ಪೋಜರ್ ಅವರು ನಮ್ಮ ಕಲೆಗೆ ಸಾಕಿನ್ ಚಿಮ್ಮಡ ಕಲಾ ಕಾಣಿಕೆ ಕೊಟ್ರ thank you ಅಂತ ಹೇಳ್ತಾ ಅಪೇಕ್ಷೆ ಮೇರೆಗೆ ಒಂದು ಗೀತೆ.
ಈಗ
Manjunath Palbhavi Karaoke Maker.
ನಮ್ಮ ಅಣ್ಣಗಳದಾರ. ಏ ಕೂಗೊಡ್ರು ಕೂಗೊಡ್ರಿ.
ಏ ನಿನ್ನ ಅವನು ಮಾಮ ಅಣ್ಣ ಎರಡು ಎಕರೆ ಕಬ್ಬಿನೊಲ ನಿಂದ ಹಾಕೈತಿ.
ನಮ್ಮ ಮಾಮ ಅನ್ಬೇಕು, ಅಣ್ಣ ಅನ್ಬೇಕು. ಏ ಹೇಳ್ರು.
ಎಲ್ಲ ಎಲ್ಲ ಇದು ಎಲ್ಲ ವಿಚಾರ ಕಬ್ಬಿನ ಹೊಲಕ್ ಬಂದ ಮಾಡ್ಬೇಕು.
ಏ ಇಲ್ಲ, ಫಸ್ಟ್ ಕೇಳ್ಬೇಕ ನಾನ.
ಬಾ ಏ ಏ ಅವಿ ಮುಂದೆ ಹೋಗ್ಬೇಡ, ಒಟ್ಟ ಮುಂದೆ ಹೋಗ್ಬೇಡ. ಹಾ ಬಾ ಹೋ ನಾ ಹಿಂದ ಬಾಯ್ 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 ಬಾಡಿ ಗಾರ್ಡ್ಸ್ ಬರ್ತೀವಿ ಬಾ.
ಮಾನ್ಯ ಕಸ ತೆಗಿಯಕ್ ಹೋಗಿದ್ದಿಲ್ಲ, ಅವಾಗ ವಿಚಾರ ಮಾಡ್ಕೋಬೇಕಿತ್ತು.
ನಮ್ಮ ಅಣ್ಣಂದಿರೇ, ನಮ್ಮ ತಮ್ಮಂದಿರೇ ಹಾಗೂ ನನ್ನ ಸೋದರ ಸೋದರರೇ.
ಎಟ್ ಹಲ್ಕಟ್ಟದಾಡ್ರಿ ಬಾಯಾಗಿಗೆ.
ಏಯ್ ಮತ್ತೇನ್ ಅನ್ಬೇಕ?
ಏ ಬಾಯ್ ಏ ಬಾಯ್ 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 ಬಾಯ್
ಸೂಕ್ಷ್ಮವಾಗಿ ಮಾಮ ಅನ್ನೋದು ಕಲಿ ಮೊದಲ.
ಏನು?
ಇಲ್ಲಿ ನಮ್ಮ ಕಾಕರ್ ಕೂತಾರ ನೋಡಿ.
ಹಾಯ್ ಏ ಹಾಯ್
ಏಯ್ ಅಲ್ಲಿ ಅಲ್ಲ, ಇಲ್ಲಿ ಆಟ ಅಣ್ಣ.
ಹಾಯ್ ಮಾಮ.
ಮಾಮ
ಓ ಓ ಓ ಓ ನಾಸ್ತಾನ.
ಅವಿ ವಿಚಾರ ಮಾಡಿ ಮಾಮ ಅಣ್ಣ.
ಯಾಕ?
ಮೊದಲ ಕಿಲಾರಿ ಹೋರಿ ಆಗ್ಯಾನ ಕಾಕ.
ಆ ಮತ್ತ ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ.
ಹಾ ಅದರ ಗೊತ್ತೈತ
ಏ ಅದು ಸುಮ
ನೋಡಕ್ ಆಟ ಆಕಳ ಕಂಡ ಕಾಣ್ತಾನ ಕಾಕ, ಗೊತ್ತಾಕ ಹತ್ನ ಅಂದ್ರ
ಹೌದಲ್ಲ? ಏ ಸಕ ಸಕಾಸೆ ಮೊದ್ಲೇ ನಾವು ಬಿಜಾಪುರಿಂದ ಬಂದಿರ್ ರೌಡಿ ಬೇಬಿ ದಿನ.
ಏ ಇದ್ಯಾವ್ರು ಗೊತ್ತೈತಿಲ್ಲ?
ಹಾ ಯಾವ್ರ?
ಓ, ಇದು ಕಬ್ಬಿನ ನಾಡು, ಪಡದ ನಾಡು ಚಿಮ್ಮಡನ ಇದು. ಕಬ್ಬಿನ ಪಡ,
ಆ ನಿನ್ನ ನನ್ನ ಕಬ್ಬಿನ ಏ ನಿಮ್
ಕಬ್ಬಿನ ಪಡ. ಹೌದು, ಹಾ, ಇದು ಫೇಮಸ್, ಇದು ಕಬ್ಬು ಬೆಳೆದು.
ಬೇಡಣ್ಣ ಬೇಡ,
ಅವಿ ನಿಮ್ಮ ಮಂದಿ ಬರೀ ಮೂವತ್ತ ಮಂದಿ ಅದಾರಲ್ಲ.
ಹಾ, ಏ ಇಲ್ಲ, ಮೂವತ್ತು ಮಂದಿ ಎಲ್ಲ ಜಾಸ್ತಿ ಜನ ಅದಾರ ನೋಡ.
ಚಪ್ಪಾಳೆ ಹೊಡಸ.
ನೋಡ್ರಿ ಅಕ್ಕಗೌಡ್ರಿ,
ಹಾ,
ಎರಡು ರೂಪಾಯಿ ಇದ್ರ ಕೊಟ್ಟು ಬಿಡ್ರಿ, ಹೋಗ್ಬಿಡ್ತಾಳ ಅವ್ರಿಗೆ.
ತಂಗಿಗೌಡ್ರಿ, ಏ ಸೋಮ ಅಕ್ಕಗೌಡ್ರೆ ತಂಗಿಗೌಡ್ರೆ,
ಯವ್ವ ಯವ್ವ, ನಿಮ್ ಕಡೆ ಚಿಲ್ಲರ ಇಲ್ಲ ಅಂದ್ರೆ ಫೋನ್ ಪೇ ಮಾಡ್ರಿ ಹೊಕ್ಕಳ.
ಏ ಇಲ್ಲ, ಅವ್ರಿಗೆ ಪ್ರೀತಿಯಿಂದ ಕರಾತೀನಿ ನಾನು.
ಹಾ ಕರಿ.
ಹಾ, ಅಕ್ಕಗೌಡ್ರೆ ಅವ್ವಗೌಡ್ರೆ ಎಲ್ರು ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಹಾ,
ಈಟ
ನೀವು ಕರೆ ಮಾಡುತ್ತಾರೆ ಚಂದಾದಾರರು ಸ್ವಿಚ್ ಆಫ್ ಆಗಿದ್ದಾರೆ,
ಸುಚ್ಚಪ್ಪ ಯಾರು ಸುಚ್ಚಪ್ಪ ಚಾನ್ಸೇ ಇಲ್ಲ.
ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
ಈಗ ಇಲ್ಲಿ ಕೇಳ.
ಹಾ,
ಏ ಹುಲಿಗಳೇ, ಆಹಾ, ಏನ್ ಎನರ್ಜಿ ಮಾರಾಯ.
ಅಲ್ಲ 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 ಅಲ್ಲ, ನಾವೇ ಕೂಳು ಬಾಡ ಹಾಕ್ಲಿಕ್ಕೆ ಅಂತ ಎಲ್ಲಿ ಚೂರ್ತಿದ್ದೇವು, ಎಲ್ಲಿ ಚೂರ್ತಿದ್ದಿ?
ಏ ಅವಿ ಅವಿ, ನಿಮ್ಮವ್ ನಾವು ದುಡ್ಡು ತಂದು ಹಾಕ್ಲಿಕ್ ನೀ ಏನ್ ಮಾಡಿ ಹಾಕ್ತಿದ್ದೆ ಅಬ್ಬೊಬ್ಬನಿ ಅದಿಲ್ಲ.
ಹಾ,
ಏ ಕಾಕ
ಏಯ್, ಜಾಸ್ತಿ ಕಷ್ಟ ಪಡುದು ನಾವು, ಕೆಲಸ ಮಾಡುದು ನಾವು, ನೀವೇನ ಬರ್ತೀರಿ ಓದ್ತೀರಿ ಬರ್ತೀರಿ ಓದ್ತೀರಿ, ಏನ್ ನೋಡಂಗಿಲ್ಲ. ಮನೆ ಸಂಸಾರ ನಡ್ಸುದು ನಾವು, ಗೊತ್ತೈತೇನ? ತಿಳ್ಕೋರಿ ಗಂಡ್ಮಕ್ಳು.
ಅವಿ, ಈಗ ನೀವು ದೊಡ್ಡ ಗುಡಿ ಕಟ್ಟಿರ್ತೀರಿ, ಅದು ಪೂರ್ಣ ಆಗ್ಬೇಕಂದ್ರೆ ಏನ್ ಬೇಕು?
ಹಾ ಹೌದು.
ಏ ನೀ ಅಟ ಬರಿಗಟ್ಟಿ ಬಾವು ಅನ್ನಿಸ್ತಾನಂತೀವ. ಅಯ್ಯೋ, ಈಗ ನಾ ಕೇಳಿದಕ್ಕೆ ಆನ್ಸರ್ ಮಾಡು.
ಅಲ್ಲ ಅಲ್ಲ, ಹಾ ಹಾ ಹೌದು.
ಈಗ ದೊಡ್ಡ ಗುಡಿ ಐತಿ, ಆ ಗುಡಿ ಫುಲ್ಲು ಎಲ್ಲ ರೆಡಿ ಆಗಿ ಎಲ್ಲ ಮುಗಿಬೇಕಂದ್ರೆ ಏನಾಗ್ಬೇಕು?
ಏ ಕಲ್ ಕಳಸ ಇಡ್ತಾರ, ಕಳಸ.
ನೀ ನೀ ಗುಡಿ ಆದ್ರ ಗುಡಿ ಮ್ಯಾಗಿನ ಕಳಸಿದ್ದಂಗ ನಾವು. ಅದಿಲ್ಲ ಕಾಕ, ಕಳಸ ಇಟ್ಟಾಗ ಆಟ ಆ ಗುಡಿ ಪೂರ್ಣ ಆಕೈತಿ, ಇಲ್ಲ ಅಂದ್ರೆ ಪೂರ್ಣ ಆಗಂಗೇ ಇಲ್ಲ.
ಅಯ್ಯ, ನಿಮ್ಮಿಂದ ನಮಗೇನು ಉಪಯೋಗ ಇಲ್ಲ ಗೊತ್ತೈತೆ, ನಮ್ಮಿಂದ ನಿಮಗೆ ಉಪಯೋಗ ಆಗ್ತದೆ ಜಾಸ್ತಿ.
ಅದಕ್ಕ ನನ್ನಿಂದ ನಿನಗೆ ಉಪಯೋಗ ಇಲ್ಲ ಅನ್ನೋಕ ಬರೇ ಮುದುಕರು ಹಿಡಿ ಆತಿ ಈಗ ನೀ.
ಮಾವ, ಏ ಮಾವ ನೋಡಿ ಎಚ್ಚರ ಕೂತಾನಲ್ಲಿ.
ಯಾರ ಆ ಚಸ್ಮಾದವನ
ಹಾ
ಏನು ಪುಣ್ಯ ಮಾಡಿ ಅವ ಕಾಕನಿ.
ಮಾವ, ನಿನ್ನ ಹೆಸರೇನು ಗೊತ್ತಾಗ್ಲಿಲ್ಲ.
ಅವ ಏನಂತನ ಗೊತ್ತ, ಅವ ಏನಂತನ ಗೊತ್ತನ ಸಿಟ್ಟಿಲಿ ಹ್ಞೂ ಅವನು ಬರುದು ಬಂದ್ಲು ಒಂದು ನಲ್ವತ್ತು ವರ್ಷ ಹಿಂದೆ ಬರ್ಲಿಲ್ಲ ಬಾಯ್ಕಿ ಅಂತ ನಾವು.
ಏನು ಏನು ಈಗ ಹಿಂಗದ ನನ್ನ ದಾಡಿ ಪಿಡಿ ಹಿಂಗದಾವ.
ಅಯ್ಯ, ನಮ್ಮ ಕಾಕನ ಮೂಗ ಹಿಂಗೈತಿ, ಏನ್ ಮತ್ತ ಮನಸ್ಸು ಮನಸ್ಸು ಹೆಂಗಿರ್ಬಾರ್ದು ಅನ್ಯ.
ಹೌದು. ಏ ಹಾ ಹಾ, ಮನಸ್ಸು ದೊಡ್ಡದೈತಿ, ಮನಸ್ಸು ದೊಡ್ಡದೈತಿ.
ಅಯ್ಯೋ, ಅವಂದು ಬಾಳ ದೊಡ್ಡದೈತಿ. ಕಬ್ಬಿನ ಹೊಲ ಎರಡು ಎಕರೆ ಐತಂತ.
ಓ ಕಬ್ಬಿನಲ್ಲ ಮಾನದ ಕಬ್ಬಿನಲ್ಲ ಐತಿ.
ನೀ ನೋಡ್ತಿ
ಅಲ್ಲ, ಒಂದ್ ಗಣಕಿ ಕಬ್ಬಿಸ್ಕೊಂಡ್ ಹೋಗ್ಬೇಕಂತ ಮಾಡಿದ್ದೆ.
ನಿನ್ನ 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 ಕಣ್ಣ ಕಪ್ಪಕ್ಕ ನಿಮ್ಮ ಅವ್ನ.
ಹಾ, ಹೋಗೋ ಟೈಮ್ದಾಗ ನನ್ ಕಬ್ಬು ಹರಿದು ಕೊಡು,
ಅವಿ ಹರಿದು ಕೊಡಾಕ ಅವು ಹಣ್ಣು ಅಲ್ಲ, ಕೆತ್ತಿ ಕೊಡಾಕ ಅವೇನು ಆಲೂಗಡ್ಡೆ ಅಲ್ಲ.
ಅಕ್ಕಿತಿ ಕೊಡು, ಮುರಿದು ಕೊಡು.
ಮು ಆ ನಿನಗ್ ಮುರಿದು ಕೊಟ್ಟಿಂದ ಅವ ಎಲ್ಲಿ ಹೋಗ್ಬೇಕು?
ಹಾ ಮುಂದ ನೀನ ಹಾಡಿ ಬಿಡು ಒಂದು ಆಕಳ ಮಾರ್ಯಾವ ಹೆಗ್ಗಣ ಮಾರ್ಯಾವ ಅಂತೇಳಿ ಯಾವ್ದೊಂದು ಹಾಡ್ತಿಲ್ಲ.
ನಾರಿ ಗುಣದಾಕಿ ಎಷ್ಟೋ ಹುಡುಗರನ್ನ ಮಳ್ಳ ಮಾಡಿಕಿ ಹಳ್ಳ ಹಿಡಿಸಿದಾಕಿ. ಬರಬರ ಐತಿಲ್ರಿ?
ಏ, ಇನ್ನೊಂದ್ ಬರ್ತೀನಿ ಗೊತ್ತೈತೆ ನಿಂಗೆ?
ಅಕ್ಕ ತಂಗ್ಯಾರ, ಅಕ್ಕ ಬಂದಿಲ್ಲ, ಅಕ್ಕಿಗೆ ಆರಾಮಿಲ್ಲ ಅಂತ. ಇವ್ರು ಅಕ್ಕ ತಂಗ್ಯಾರ ಊರಾಗ ಬೀದರ್ ಬಿಲ್ಯಾರ.
ಇನ್ನೇ ಒಂದು ಕಾಮಿಡಿ ಅದು ಗೊತ್ತ ನಿಂಗೆ? ಇಲ್ಲಿ ದಾರಿಗಾದ್ಲಿರ್ತಂತ ಆಚೆ ಕಡೆ ಬಂದಿವ್ವ. ನಿಮ್ಮ ಮಾವ ಒಬ್ಬ ಬೈಕ್ ಮ್ಯಾಗ ಮೋಟ್ರ್ ಚಾಲು ಮಾಡಕ್ ಅವಸರ ಮಾಡಿ ಹೊಂಟಿದ್ದ. ನಮಗ್ ದಾರಿ ಗೊತ್ತಲಾರದಕ್ಕ ಕಾಕ ಇಲ್ಲೇ ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಎಲ್ಲಿ ಐತೆ ಅಂದೆ. ಹಿಂಗ್ ಹೋಗಿ ಕಿರಾಣಿ ಅಂಗಡಿ ಪೂಲ್ ಮ್ಯಾಗ ಹೋರಿ ಅಂದವ. ನಾ ಅಂದೆ ಕಾರ್ಯಕ್ರಮ ಚಲೋ ಐತೆ ನಾನು ಅಂದೆ. ಏ ಆಗೈತಲ್ಲ ಪುಲ್ ಗಾದ್ಲೈತೆ ಅಂದ. ಯಾರ್ಯಾರು ಬಂದಾರ ಅಂದೆ ಅವನ.
ಹಾ.
ಹಾ ಪುರುಷೋಣ ವೀರು ಮೈಲಾರಿ ಮೂರು ಮಂದಿ ಹಾಡತ್ತಾರ ಭರ್ಜರಿ ಅಂದವ.
ಹೌದಾ? ಹ್ಮ್.
ನಾ ಅಂದೆ ನಾ ಅಲ್ಲೇ ಅದೀನಿ ಕಾಕ, ತಿಂಡಿಲಿ ಹಾಡತ್ತಾರ. ನಾ ಅಂದೆ ನಾನಾ ಸನ್ಮಾನ ಮಾಡಿ ಬಂದೀನಿ ಅವ್ರಿಗೆ ಮೈಲಾರಿಗೆ ಅಂದವ. ನಾ ಅಂದೆ ಹಾಗಾರ ಅವ ಅಲ್ಲಿರೋ ಮೈಲಾರಿ ನಾ ಹುಚ್ಚೊಳ ಮಗ ಅಂದ್ಯಾನ ಅಲ್ಲೇ. ಅವ ಇಕ್ಕಟ್ಟು ಗೊತ್ತಾತ್ ನನಗೆ, ಅವನ್ ತಪ್ಪಲ್ಲದ, ಅವ ತೊಗೊಂಡ ಬ್ರ್ಯಾಂಡ್ ತಪ್ಪದ, ಹಾ ನೋಡಿ ವಿಚಾರ ಮಾಡ.
ಚಾಯ್ಸ್.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಅದ್ಭುತವಾದ ಸೌಂಡ್ ನಮ್ಮ ಮಲೆ ಮಹದೇಶ್ವರ ಸೌಂಡ್ ಸಿಸ್ಟಮ್ ಅಲಕನೂರು, ಬಹಳ ಬೆಂಕಿ ಸೌಂಡ್ ಬೆಂಕಿ ಬಿರುಗಾಳಿ. ಈಗ ಕೇಳಿ ಮತ್ತೊಂದು ಗೀತೆ ನಮ್ಮ ತಂಡದ ಖ್ಯಾತ ಗಾಯಕಿ ಲಕ್ಷ್ಮೀ ವಿಜಯಪುರ ಅವರ ಕಂಠ ಸಿರಿಯಲ್ಲಿ. ಏ ಅಣ್ಣ, ಇವರು ಇವ್ರು ಎಲ್ಲಾದ್ರ ಅಕ್ಕಗಳು ಡ್ಯಾನ್ಸರ್ ರೆಡಿ ಆದಾರಿಲ್ಲ ಅಣ್ಣ? ಏ ಬೀರು ನಾಷ್ಟ ಮಾಡತ್ತಾರಣ್ಣ, ಅತ್ತ ಚಾ ಕುಡ್ದು ಬಾತಿ ಅಲ್ಲ. ಓಕೆ, ಈ ಗೀತೆ ನಂತರ ನಮ್ಮ ತಂಡದ ನೃತ್ಯಗಾರ್ತಿಯರನ್ನ ವೇದಿಕೆಗೆ ಬರಮಾಡಿಕೊಂಡ.
ಹಾ, ಇನ್ನೊಂದು ಏನ್ ವಿಶೇಷ? ಇನ್ನೊಂದು ಏನಪ್ಪಾ ಅಂದ್ರೆ ವಿಶೇಷ,
ನಿಜವಾಗಿರಿ ಅವರ ಅಭಿಮಾನಕ್ಕ ಅವ್ರ ಪ್ರೀತಿಗೆ ನಾವು ಯಾವತ್ತೂ ಸದಾ ಚಿರಋಣಿ. ಯಾಕಂದ್ರ ಭೂಮಿ ಮ್ಯಾಗ ಎಂತೆಂಥವ್ರು ಒಂದು ಸರ್ಕಲ್ ಮಾಡ್ತಾರಂತ ಮಹಾನುಭಾವರು ಅವ್ರು ಇವರು. ಇವತ್ತ ಜಾನಪದ ಲೋಕದೊಳಗ ಒಂದು ಒಳ್ಳೆ ಹೆಸರು ಮಾಡಿರುವಂತ ನಮ್ಮ ಪರಸುವಣ್ಣವರ ಹೆಸರಿನಲ್ಲಿ ನಮ್ಮ ಅಥಣಿ ತಾಲೂಕು ಸೌದಿ ಒಳಗ ಪರಸು ಕೋಲೂರು ವೃತ್ತ ಅನ್ನುವಂಥ ಒಂದು ಊರಿನೊಳಗ ತಮ್ಮ ಅಣ್ಣನ ಹೆಸರು ಅವ್ರ ಊರು ಸರ್ಕಲ್ಗೆ ಇಟ್ಟರ. ನಿಜವಾಗಿ ಆ ಊರಿನ ಎಲ್ಲ ಹಿರಿಯರಿಗೂ, ನಿಮ್ಮ ಗ್ರಾಮದ ಎಲ್ಲ ಸದಸ್ಯರಿಗೂ, ಅಭಿಮಾನಿ ದೇವರುಗಳಿಗೂ ನಾವು ಯಾವತ್ತೂ ನಿಮಗೆ ಚಿರಋಣಿ ಆಗಿರ್ತೀವಿ. ಅಣ್ಣನ ಪರವಾಗಿ ಅಣ್ಣನ ಪರವಾಗಿ ನಾವು ನೀವೆಲ್ಲರೂ ಚಿರಋಣಿ ಅಣ್ಣ. ನಿಜವಾಗಿ ಬಹಳ ಖುಷಿ ಆತ್ರಿ. ಬರ್ಲಿ ಅಣ್ಣ, ಒಂದ್ಸರಿ ಜೋರ ಚಪ್ಪಾಳ್ರಿ ಅಣ್ಣ. Thank you.
ಧನ್ಯವಾದಗಳು ಅಪ್ಪಿ.
ಇವರ ರಿಮೈನ್ ಲೀಡರ್.
Thank you ಅಣ್ಣ. ನಿಮಗೆ ಯಾವತ್ತು ನಮ್ಮ ಜಾನಪದ ಲೋಕದ ಎಲ್ಲಾ ಕಲಾವಿದರು ನಿಮ್ಮ ಊರಿಗೆ ನಿಮಗೆ ಚಿರಋಣಿ ಆಗಿರ್ತೀವಿ. ಅನ್ನ ಬ್ಯಾರಲ್ಲ, ನಾವು ಬ್ಯಾರಲ್ಲ, ನಿಜವಾಗಿ ನಿಮ್ಮ ಪ್ರೀತಿಗೆ ನಾವು ಯಾವತ್ತೂ ಚಿರಋಣಿ ಅಣ್ಣ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅನ್ನಗ್ರಿ.
ಕಿಚ್ಚ ಸುದೀಪ ಬೇನ ಬಳಗ ಅವರು ಕೂಡ ಕಾಣಿಕೆಯನ್ನು ಕೊಟ್ಟಿದ್ದಾರೆ, ತುಂಬಾ ಧನ್ಯವಾದಗಳು.
ಹಾಗೆ ನಿಮಗೊಂದು ಸ್ಟೋರಿ ಹೇಳಿದೀನ್ರಿ ನಾ ಕಾಕಂದ. ಮ್ಯೂಸಿಕ್ ಮೈಲಾರಿ ಸನ್ಮಾನ ಮಾಡಿ ಬಂದಿನ ಅಂದಲ್ಲಿ ಇದ ಕಾಕ ನೋಡ್ರಿ. ಓಕೆ, thank you. ಬರ್ಲಿ ಕಾಕ, thank you, thank you. ತೀಕ ತುಕಾರಾಮ್ ಕಾಕ ಪೋಜರ್ ಅವರು ನಮ್ಮ ಕಲೆಗೆ ಸಾಕಿನ್ ಚಿಮ್ಮಡ ಕಲಾ ಕಾಣಿಕೆ ಕೊಟ್ರ, thank you ಅಂತ ಹೇಳ್ತಾ ಅಪೇಕ್ಷೆ ಮೇರೆಗೆ ಒಂದು ಗೀತೆ.
ಈಗ
Manjunath Palbavi Karaoke Maker.